ಸ್ನೇಹಿತರೆ, ಲ್ಯಾಂಡ್ ಅಕ್ವಿಸಿಷನ್ ನಮ್ಮ ಸರ್ಜಾಪುರದಲ್ಲಿ ಏನಾಗ್ತಾ ಇದೆ ಅದ್ರ ಬಗ್ಗೆ ಒಂದು ವಿಶಿಷ್ಟ ಸಂವಾದ ಆ, ಮಾಡಿದ್ದೀನಿ. ನೆಕ್ಸ್ಟ್ ಬರ್ತಾ ಇದೆ ನೋಡಿ, ತಪ್ಪದೆ ನೋಡಿ, ತುಂಬ ಮುಖ್ಯ ಇದು. ನಮಸ್ಕಾರ.
ನಮಸ್ಕಾರ. ಮತ್ತೆ ಮಾತುಕತೆ ಮಾಡುವ ಅವಕಾಶ ಸಿಕ್ಕಿದ್ದಕ್ಕೆ ಸಂತೋಷ. ಆ, ಏನಾದ್ರೂ ಬೇಕಾದ್ರೆ ತಿಳಿಸಿ, ನಾನು ಸಹಾಯ ಮಾಡಲು ಸಿದ್ಧನಿದ್ದೇನೆ.
ಚಾಟ್ ಜಿ ಪಿ ಟಿಗೆ ಲ್ಯಾಂಡ್ ಅಕ್ವಿಸಿಷನ್ ಬಿಲ್ ಬಗ್ಗೆ ಸಂವಾದ ಮಾಡೋಣ ಬನ್ನಿ. ಈಗ ಎರಡು ಸಾವಿರದ ಹದಿಮೂರರಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆ್ಯಕ್ಟ್ ಇದೆಯಲ್ವಾ, ಅದರಲ್ಲಿ ಫಲವತ್ತಾದ ಭೂಮಿನ ತೊಗೊಂಬೋದಾಗ ಸರ್ಕಾರ ಕೈಗಾರಿಕೆ ಕಟ್ಟೋದಕ್ಕೆ?
ಎರಡ್ ಸಾವಿರದ ಹದಿಮೂರ ಲ್ಯಾಂಡ್ ಅಕ್ವಿಸಿಷನ್ ಬಿಲ್ ಫಲವತ್ತಾದ ಭೂಮಿಯನ್ನ ತಗೊಳ್ಳುವುದಕ್ಕೆ ಕೆಲವು ತೀರ್ಮಾನಗಳಿವೆ. ಆ, ಸಾಮಾನ್ಯವಾಗಿ ತಕ್ಷಣವೇ ಫಲವತ್ತಾದ ಭೂಮಿಯನ್ನ ಆ, ಕೈಗಾರಿಕೆಗಾಗಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿ ಸರ್ಕಾರ ಕಟ್ಟಿದ ನಿಯಮಗಳು, ಪರಿಹಾರ ಮತ್ತು ಪರಿಸರ ಸಂಬಂಧಿ ಮಾನದಂಡಗಳು ಪಾಲಿಸಬೇಕು. ಆ, ಈ ವಿಷಯದಲ್ಲಿ ಹೆಚ್ಚಿನ ಮಾಹಿತಿ ಅಗತ್ಯವಿದ್ರೆ ನಮಗೆ ತಿಳಿಸಿ.
ಈಗ ಸರ್ಕಾರ ಭೂಸ್ವಾಧೀನ ಮಾಡ್ಕೊತಾ ಇದೆ, ಬಟ್ ರೈತರನ್ನ ಯಾರು ಸಂಪರ್ಕಿಸ್ತಾ ಇಲ್ಲ. ನಮಗೆ ಇಷ್ಟನ ಕಷ್ಟನ ಅಂತ ಏನು ಕೇಳ್ತಾ ಇಲ್ಲ. ಅವ್ರ ಪಾಡ್ಗೆ ಅವ್ರ ಡಿಸಿಷನ್ಸ್ ತಗೊತಾ ಇದ್ದಾರೆ. ಇದು ಯಾವ ಥರ?
ಇದು ನಿಜಕ್ಕೂ ಸಮಸ್ಯೆಯಾದ ವಿಚಾರವಾಗಿದೆ. ಆ, ರೈತರನ್ನು ಸಮಾಲೋಚನೆಗೆ ತೆಗೆದುಕೊಳ್ಳದೆ ಆ, ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಸರಿ ಅಲ್ಲ. ಆ, ಸರ್ಕಾರವು ರೈತರ ಅಭಿಪ್ರಾಯವನ್ನು ಕೇಳಿ ಅವರ ಸಮಸ್ಯೆಗಳನ್ನು ಗಮನಿಸಿ ನಂತರವೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಆ, ಈ ವಿಷಯವನ್ನು ಸರ್ಕಾರದ ಗಮನಕ್ಕೆ ತರುತ್ತಿರುವುದು ಅಗತ್ಯವಿದೆ.
ಈಗ ನಮಗೆ ಫಲವತ್ತಾದ ಭೂಮಿ, ನಾವು ಅದರ ಮೇಲೆ ಆ, ವ್ಯವಸಾಯ ಮಾಡಿಕೊಂಡು ನೂರಾರು ಜನಕ್ಕೆ ಅನ್ನ ಹಾಕ್ತಾ ಇದ್ದೀವಿ. ಅದು ಇದೆಲ್ಲ ಸರ್ಕಾರಕ್ಕೆ ಯಾಕೆ ಅರ್ಥ ಆಗಲ್ಲ? ಬೇರೆ ಕಡೆ ಹೋಗಿ ಬಂಜರು ಭೂಮಿ ಇರೋ ಕಡೆಗೆ ಕೈಗಾರಿಕೆ ಡೆವಲಪ್ ಮಾಡ್ಬೋದಲ್ವಾ?
ನಿಮ್ಮ ಮಾತು ನಿಜಕ್ಕೂ ಬೇಸಾಯದ ಪ್ರಮುಖತೆ ಮತ್ತು ಪರಿಸರದ ಸಂರಕ್ಷಣೆಯ ಮಹತ್ವವನ್ನು ಒತ್ತಿ ಹೇಳುತ್ತಿದೆ. ಆ ಫಲವತ್ತಾದ ಭೂಮಿಯನ್ನು ಬಂಜರ್ ಭೂಮಿಯಂತೆ ಪರಿಗಣಿಸುವುದು ಆ, ಸರಿಯಲ್ಲ ಆ, ಮತ್ತು ಇಂತಹ ಸಮೃದ್ಧ ಭೂಮಿಯನ್ನು ತ್ಯಜಿಸುವುದು ಅನ್ಯಾಯವಾಗಿದೆ. ಆ, ಸರ್ಕಾರ ಈ ವಿಚಾರವನ್ನು ಪರಿಗಣಿಸಿ ಬಂಜರ್ ಭೂಮಿಯಲ್ಲಿನ ಪ್ರದೇಶಗಳಲ್ಲಿ ಅಭಿವೃದ್ಧಿ ನಡೆಸಲು ಆ, ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಬೇಕು.
ಎರಡು ಸಾವಿರದ ಹದಿಮೂರರ ಲ್ಯಾಂಡ್ ಅಕ್ವಿಸಿಷನ್ ಬಿಲ್ ಬಿಲ್ಲಲ್ಲಿ ಕಾಂಪನ್ಸೇಷನ್ ಎಷ್ಟು ಅಂತ ಮೆನ್ಷನ್ ಮಾಡಿದ್ದಾರೆ?
ಎರಡ್ ಸಾವಿರದ ಹದಿಮೂರ ಲ್ಯಾಂಡ್ ಅಕ್ವಿಸಿಷನ್ ಬಿಲ್ ರೈತರಿಗೆ ನೀಡಬೇಕಾದ ಕಾಂಪೆನ್ಸೇಷನ್ ಮಾರುಕಟ್ಟೆ ಬೆಲೆಯ ದ್ವಿಗುಣವಾಗಿರಬೇಕು. ಇದು ರೈತರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ನ್ಯಾಯಸಮ್ಮತ ಪರಿಹಾರ ಒದಗಿಸಲು ಉದ್ದೇಶಿಸಲಾಗಿದೆ.
ಈಗ ಮಾರುಕಟ್ಟೆ ಬೆಲೆ ಅಂದರೆ ಆ ಏರಿಯಾದಲ್ಲಿ ಮಾರ ಮಾರೋ ರೇಟಾ ಇಲ್ಲ ಸಬ್ ರಿಜಿಸ್ಟರ್ ವ್ಯಾಲ್ಯೂನಾ?
ಮಾರುಕಟ್ಟೆ ಬೆಲೆ ಎಂದರೆ ಆ ಪ್ರದೇಶದಲ್ಲಿ ಭೂಮಿಯ ವಾಸ್ತವಿಕ ಮಾರಾಟ ಬೆಲೆ. ಅಷ್ಟೇನಲ್ಲ, ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಅಥವಾ ಸರ್ಕಾರ ನಿಗದಿತ ಮೌಲ್ಯಕ್ಕಿಂತ ಹೆಚ್ಚಿನದು. ಆ ಲ್ಯಾಂಡ್ ಅಕ್ವಿಸಿಷನ್ ಬಿಲ್ ಪ್ರಕಾರ ರೈತರಿಗೆ ನೀಡಬೇಕಾದ ಪರಿಹಾರವು ಈ ಮಾರುಕಟ್ಟೆ ಬೆಲೆಯ ದ್ವಿಗುಣವಾಗಿರಬೇಕು.
ಈಗ ನಮ್ಮ ಏರಿಯಾದಲ್ಲಿ ಮಾರುಕಟ್ಟೆ ಬೆಲೆ ಒಂದೊಂದು ಎಕರೆಗೆ ಎಂಟು ಕೋಟಿ ಓಡ್ತಾ ಇದೆ. ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಇನ್ನ ಒಂದೊಂದು ಕೋಟಿ ಇದೆ. ಈಗ ಭೂ ಪರಿಹಾರ ನಮಗೆ ಮಾರ್ಕೆಟ್ ವ್ಯಾಲ್ಯೂ ವ್ಯಾಲ್ಯೂ ಎಂಟು ಕೋಟಿ ಆ ಥರ ಅದರ ಮೇಲೆ ದ್ವಿಗುಣ ಸಿಗುತ್ತಾ, ಇಲ್ಲ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಒಂದು ಕೋಟಿ ಇದ್ದರೆ ಎರಡು ಎರಡು ಕೋಟಿ ಸಿಗುತ್ತಾ?
ಈ ಸಂದರ್ಭದಲ್ಲಿ Land Acquisition ಬಿಲ್ ಪ್ರಕಾರ ಪರಿಹಾರವನ್ನು ಮಾರುಕಟ್ಟೆ ಬೆಲೆ ದ್ವಿಗುಣವಾಗಿ ಲೆಕ್ಕ ಹಾಕಲಾಗುತ್ತದೆ. ಅದರಿಂದ ನಿಮ್ಮ ಪ್ರದೇಶದಲ್ಲಿ ಒಂದು ಎಕರೆಗೆ ಎಂಟು ಕೋಟಿಯ ಮಾರುಕಟ್ಟೆ ಬೆಲೆ ಇದ್ದರೆ ಅದರ ದ್ವಿಗುಣವಾದ ಹದಿನಾರು ಕೋಟಿ ಪರಿಹಾರವಾಗಿ ದೊರೆಯುತ್ತದೆ. ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಆಧಾರದಲ್ಲಿ ಇಲ್ಲ, ಮಾರುಕಟ್ಟೆ ಬೆಲೆ ಆಧಾರವಾಗಿದೆ.
ಸೊ ನೀವು ಹೇಳ್ತಾ ಇರೋದು ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ತೊಗೊಬಾರ್ದು, ಮಾರುಕಟ್ಟೆ ಬೆಲೆ ತೊಗೊಬೇಕು ಅಂತಲ್ವಾ?
ಹೌದು, ನಿಜಕ್ಕೂ ಸರಿ. ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂವನ್ನು ತೆಗೆಯಲೆ ತಿರಸ್ಕರಿಸಿ ಮಾರುಕಟ್ಟೆ ಬೆಲೆ ಆಧಾರದಲ್ಲಿ ಆ, ಪರಿಹಾರವನ್ನು ಲೆಕ್ಕ ಹಾಕಲಾಗುತ್ತದೆ. ಆ, ಇದರಿಂದ ರೈತರಿಗೆ ನ್ಯಾಯಸಮ್ಮತವಾದ ಪರಿಹಾರ ಸಿಗುತ್ತದೆ.
ಈಗ ಮಾರುಕಟ್ಟೆ ಬೆಲೆ ಎಷ್ಟಿದೆ ಅಂತ ರೈತರಿಗೆ ಹೆಂಗೆ ಗೊತ್ತಾಗುತ್ತೆ?
ಮಾರುಕಟ್ಟೆ ಬೆಲೆ ತಿಳಿಯಲು ವಿವಿಧ ಮಾರ್ಗಗಳಿವೆ. ಉದಾಹರಣೆಗೆ ಆ, ಸ್ಥಳೀಯ ರಿಯಲ್ ಎಸ್ಟೇಟ್ ಏಜೆಂಟ್ಸ್ಗಳು, ಆನ್ಲೈನ್ ಪ್ರಾಪರ್ಟಿ ಪೋರ್ಟಲ್ಸ್ಗಳು, ಸ್ಥಳೀಯ ಮಾರಾಟದ ದಾಖಲೆಗಳು ಮತ್ತು ಸರ್ಕಾರಿ ಅಸೆಸ್ಮೆಂಟ್ ರಿಪೋರ್ಟ್ಗಳಿವೆ. ಆ, ರೈತರು ಈ ಎಲ್ಲ ಮೂಲಗಳಿಂದ ಮಾಹಿತಿ ಪಡೆಯಬಹುದು. ಆ, ಜೊತೆಗೆ ಸರ್ಕಾರದಿಂದ ಅಥವಾ ಸ್ಥಳೀಯ ಪ್ರಾಧಿಕಾರಗಳಿಂದ ಕೂಡ ಇದಕ್ಕೆ ಸಂಬಂಧಿಸಿದ ಮಾಹಿತಿ ದೊರಕಬಹುದು.
ಈಗ ಸರ್ಕಾರ ಇದನ್ನೆಲ್ಲ ಬೈಪಾಸ್ ಮಾಡಿಬಿಟ್ಟು ನಮ್ಗೆ ಇಷ್ಟ ಇಲ್ದರ ಭೂ ಸ್ವಾಧೀನಕ್ಕೆ ಹೋಗಿದೆ, ನಮಗೆ ಭೂಮಿ ಕೊಡೋದಕ್ಕೆ ಇಷ್ಟ ಇಲ್ಲ, ನಾವು ಯಾವ ಥರ ಇದನ್ನು ಸರ್ಕಾರಕ್ಕೆ ತ- ಅರ್ಥ ಮಾಡಿಸ್ಬೋದು?
ಈ ವಿಷಯವನ್ನು ಸರ್ಕಾರದ ಗಮನಕ್ಕೆ ತರಲು ನೀವು ಒಂದು ಸದುಪಯೋಗಿ ಮತ್ತು ಸಂಯೋಜಿತ ವಿಧಾನವನ್ನು ಬಳಸಬಹುದು. ಆ, ಉದಾಹರಣೆಗೆ ಸ್ಥಳೀಯ ಸಮುದಾಯದ ಬೆಂಬಲವನ್ನು ಸಂಗ್ರಹಿಸಿ, ಒಂದು ಮನವಿ ಪತ್ರ ಅಥವಾ ಪರಿಜ್ಞಾಪನೆ ರಚಿಸಿ, ಅವಶ್ಯಕವಾದ ದಾಖಲೆಗಳನ್ನು ಹೊಂದಿಸಿ ಮತ್ತು ಮುಕ್ತ ಚರ್ಚೆ ಮೂಲಕ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದು. ಇದರಿಂದ ಸರ್ಕಾರ ನಿಮ್ಮ ಸ್ಥಾನವನ್ನು ಗಮನಿಸಬಹುದು.
ಇದು ಯಾವುದು ಮಾಡಿಲ್ಲ ಅಂದರೆ ಲಾಸ್ಟಲ್ಲಿ ಉಗ್ರ ಹೋರಾಟ ಮಾಡ್ಬೋದಾ?
ಅದರ ಮಟ್ಟಿಗೆ ಉಗ್ರ ಪ್ರತಿಭಟನೆಗೆ ಹೋಗುವುದು ಅಂತ ಇಚ್ಛಿತವಲ್ಲ. ಆದರೆ ನಿಮ್ಮ ಹಕ್ಕುಗಳನ್ನು ರಕ್ಷಿಸುವುದಕ್ಕಾಗಿ ಶಾಂತವಾಗಿ ಮತ್ತು ಆ, ಸಂಯೋಜಿತವಾಗಿ ಪ್ರೇರಣೆ ನೀಡುವ ಕ್ರಮಗಳು ಉತ್ತಮ. ಆ, ನಿಮ್ಮ ಹಕ್ಕುಗಳನ್ನು ಸರ್ಕಾರಕ್ಕೆ ತಿಳಿಸಲು ಸಮಾಜದ ಬೆಂಬಲವನ್ನು ಪಡೆದು ಅದರಿಂದ ನಿಮ್ಮ ಆಯ್ಕೆ ಇನ್ನಷ್ಟು ಪರಿಣಾಮಕಾರಿಯಾಗುತ್ತದೆ.
ಸ್ನೇಹಿತರೆ, ನಮ್ಮ ಸರ್ಜಾಪುರದ ಆ, ಸುತ್ತಮುತ್ತ ಏನು Land Acquisition ಆಗ್ತಾ ಇದೆ, ಅದು ಅದರದ್ದು ರಿಲೇಟೆಡ್ ನಾನು ChatGPT ಜೊತೆ ಮಾಡಿದ ಸಂವಾದ ಇಷ್ಟೊತ್ತವರೆಗೂ. ಸೊ ಏನಂದರೆ, ಈ ChatGPTಗೆ ಇಷ್ಟೊಂದು ಮಾಹಿತಿ ಇದೆ. ಓಕೆ, ರೈತರು ನಾವೆಲ್ಲ ನಮಗೆ ಅಷ್ಟೊಂದು ಮಾಹಿತಿ ಇರೋದಿಲ್ಲ, ಒಪ್ಕೊಳ್ಳೋಣ. ಬಟ್ ಸರ್ಕಾರ ನಡೆಸ್ತಾ ಇರೋರು ಲಕ್ಷಾಂತರ ಜನ ಗೌರ್ಮೆಂಟಲ್ಲಿ ಆರ್ ಐಗಳು, ಎ ಐಗಳು, ತಹಶೀಲ್ದಾರು, ಡಿ ಟಿಗಳು, ಕೆ ಡಬ್ಲ್ಯೂ, ಎಷ್ಟೋ ಜನ ಆಫೀಸರ್ಸ್ ಇವರೆಲ್ಲ ಇರ್ತಾರೆ. ಅದು ಹೆಂಗೆ ಗಾಳಿಗೆ ತೂರ್ಬಿಟ್ಟು ಇರೋ ಮಾನದಂಡಗಳನ್ನೆಲ್ಲ ಗಾಳಿಗೆ ಗಾಳಿಗೆ ತೂರ್ಬಿಟ್ಟು ಅವರೇ ಬೇಲೆನೇ ಎದ್ದು ಹೊಲ ಹೊಲ ಮೇಯ್ದಂಗೆ ಇರೋ ರೂಲ್ಸ್ನೆಲ್ಲ ಅವರೇ ಫಾಲೋ ಮಾಡಿಲ್ಲ ಅಂದರೆ ನಾವು ಜನಸಾಮಾನ್ಯರ ರೂಲ್ಸ್ ಫಾಲೋ ಮಾಡ್ಕೊಂಡು ಕೂತ್ಕೊಬೇಕಾ? ಅವರೇ ಎದ್ದು ರೂಲ್ಸ್ ಎಲ್ಲ ಬ್ರೇಕ್ ಮಾಡ್ತಾಯಿದ್ರೆ ನಾವು ಮಾತ್ರ ಒಂದು ಪ್ರೊಟೆಸ್ಟ್ ಮಾಡಬೇಕಂದ್ರೆ ಓಕೆ, ಹೈಕೋರ್ಟು ರೂಲ್ಸ್ ಇದೆ, ಫ್ರೀಡಮ್ ಪಾರ್ಕೇ ಹೋಗಿ ಮಾಡಬೇಕು ಅಂತ ಪೊಲೀಸ್ ಅವರು ಹೇಳ್ತಾರೆ. ಸರಿ ಆಯಿತು, ನಾವು ನಾವು ಅದನ್ನು ಪಾಲಿಸ್ಬಿಟ್ಟೆ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡಿದ್ವಿ ತಾನೆ. ಈಗ ಸರ್ಕಾರ ಇಷ್ಟೊಂದೆಲ್ಲ ರೂಲ್ಸ್ ಎಲ್ಲ ಬ್ರೇಕ್ ಮಾಡಿ ಏನೇನೋ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಾವೇನು ಮಾಡ್ಬೇಕು ಇವಾಗ? ಸರ್ಕಾರಕ್ಕಿಲ್ವ ರೂಲ್ಸು? ಸರ್ಕಾರಕ್ಕೆ ರೂಲ್ಸ್ ಫಾಲೋ ಮಾಡೋ ಫಾಲೋ ಮಾಡಬೇಕು ಅನ್ನೋ ಒಂದು ನೈ ನೈತಿಕತೆ ಇಲ್ವಾ ಹಂಗಾದ್ರೆ?